ಎಲ್ರಿಗೂ ಮೊಟ್ಟ ಮೊದಲನೇದಾಗಿ ರಾಜ್ಯದಲ್ಲಿ ಎಂ ಶಂಕರಪ್ಪ, ಮಾಪಣ್ಣ ಆದನೂರು ವಿಚಾರವನ್ನು ಕೈಗೆತ್ತಿಕೊಂಡು ಹೋರಾಟ ಮಾಡಿ ಕಳೆದ 30 ವರ್ಷಗಳಲ್ಲಿ ಏನೆಲ್ಲ ನಡೆದಿದೆ ಅನ್ನೋದು ತಮಗೆಲ್ರಿಗೂ ಗೊತ್ತಿದೆ. ಈ ಸಮಗ್ರವಾದ ಹೋರಾಟದಲ್ಲಿ ಹೋರಾಟ ಸಫಲ ಆಗಲಿಕ್ಕೆ ತಾವು ಕೂಡ ಮುಖ್ಯ ಕಾರಣಕರ್ತರು. ಅದಕ್ಕೆ ನಿಮಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತೀವಿ. ವಿಷಯ ಏನಂದರೆ, ಈ ಹೋರಾಟವನ್ನು ಕಳೆದ BJP ಸರ್ಕಾರ ಒಳ ಮೀಸಲಾತಿ ಕರ್ನಾಟಕ ರಾಜ್ಯದಲ್ಲಿ ಅವಶ್ಯಕತೆ ಇದೆ, ಈ ರೀತಿ ಮಾಡ್ಬೋದು ಅಂತೇಳಿ ಒಂದು ಕಮಿಟಿಯನ್ನು ರಚನೆ ಮಾಡಿ ಮೊದಲನೇದಾಗಿ ಸದಾಶಿವ ಆಯೋಗನ ರಚನೆ ಮಾಡ್ತು. ಸದಾಶಿವ ಆಯೋಗದ ವರದಿಯನ್ನು ಬಂದ ನಂತರ ಮತ್ತೊಂದು ಮಾಧುಸ್ವಾಮಿ ನೇತೃತ್ವದ ಒಂದು ಕಮಿಟಿಯನ್ನು ರಚನೆ ಮಾಡಿ ಆ ಕಮಿಟಿಯ ವರದಿಯನ್ನು ಮತ್ತು ಸಮಗ್ರವಾದಂತಹ ಅಧ್ಯಯನ ನಡೆಸಿ ಕೇಂದ್ರ ಸರ್ಕಾರಕ್ಕೆ 15ರಿಂದ 17%, 2% ಮೀಸಲಾತಿಯನ್ನು ಹೆಚ್ಚಿಗೆ ಮಾಡಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಕಳಿಸ್ಕೊಡ್ತು. ಆವಾಗ ಕೇಂದ್ರದಲ್ಲಿ ನ್ಯಾಯ ಮತ್ತು ಸಬಲೀಕರಣ ಸಚಿವರಾದಂಥ ನಾರಾಯಣ ಸ್ವಾಮಿ ಅವರು ಇದನ್ನು ವಿಷಯನ ಕೈಗೆತ್ತಿಕೊಂಡು ಕೇಂದ್ರ ಸರ್ಕಾರದಲ್ಲಿ ಇದನ್ನು ಮಾಡಲಿಕ್ಕೆ ಅವಕಾಶ ಇಲ್ಲ ಅಂಥೇಳಿ ಅವರೇನೇ ನೇರವಾಗಿ ಹೇಳಿಕೆಯನ್ನು ಕೊಟ್ಟರು. ಪುನಃ ಮತ್ತೆ ಇದು ನೆನೆಗುದಿಗೆ ಬಿತ್ತು ಅಂತೇಳಿ ಸುಪ್ರೀಂ ಕೋರ್ಟಿಗೆ ಮೊರೆ ಹೋದ್ವಿ. ನಮ್ಮ ಕರ್ನಾಟಕ ಮಾದಿಗ ದಂಡೋರ ನೇತೃತ್ವದಲ್ಲಿ ಸುಪ್ರೀಂ ಕೋರ್ಟಿಗೆ ಮೊರೆ ಹೋದ್ವಿ. ಸುಪ್ರೀಂ ಕೋರ್ಟಲ್ಲಿ 2ರಿಂದ 3 ಹಿಯರಿಂಗ್ ನಡೆದು ಇತ್ತೀಚೆಗೆ ಆಯಾ ರಾಜ್ಯಗಳಲ್ಲಿ ಅಲ್ಲಿನ ಜನಸಂಖ್ಯೆಗೆ ಅನುಗುಣವಾಗಿ ಒಳ ಮೀಸಲಾತಿಯನ್ನು ಕೊಡೋದಕ್ಕೆ ಆಯಾ ರಾಜ್ಯ ಸರ್ಕಾರಗಳಿಗೆ ಪರಮಾಧಿಕಾರವನ್ನು ನೀಡಿದೆ ಅಂಥೇಳಿ ಸುಪ್ರೀಂ ಕೋರ್ಟು ಆದೇಶ ಮಾಡ್ತು. ಈ ಆದೇಶ ನಮ್ಮ ಮಾದಿಗ ಸಮಾಜಕ್ಕಷ್ಟೇ ಅಲ್ಲ, ಮತ್ತು ಕರ್ನಾಟಕ ಮಾದಿಗ ದಂಡೋರ ಹೋರಾಟ ಸಮಿತಿಗಷ್ಟೇ ಅಲ್ಲ, ಇಡೀ ಕರ್ನಾಟಕ ರಾಜ್ಯದ ಮಾದಿಗ ಮತ್ತು ಸಂಬಂಧಿತ ಜಾತಿಗಳ ಎಲ್ಲರಿಗೂ ಹರ್ಷ ಮತ್ತು ಹಬ್ಬದ ದಿನವಾಗಿದೆ. ಇದಕ್ಕೆ ನಾವೆಲ್ಲರಿಗೂ ಈ ಹೋರಾಟದಲ್ಲಿ ಪಾಲ್ಗೊಂಡಂತಹ ಎಲ್ಲ ರಾಜಕೀಯ ನಾಯಕರಿಗೂ, ಎಲ್ಲ ಮುಖಂಡ ಮಹನೀಯರಿಗೂ ಮತ್ತು ಕರ್ನಾಟಕದ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಕೊಟ್ಟಂಥ ಎಲ್ರಿಗೂ ಕೂಡ ನಾವು ಈ ಪತ್ರಿಕಾ ಭವನದ ಮೂಲಕ ನಾವು ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೀವಿ. ಹಾಗೆಯೇ ಮೊನ್ನೆ ನಮ್ಮ ಜಿಲ್ಲಾಧ್ಯಕ್ಷರು ಮೂರ್ತಿಯವರು ಇಲ್ಲೇ ಇದ್ದಾರೆ.
ಜಿಲ್ಲಾಧ್ಯಕ್ಷರು ಮೂರ್ತಿ, ಮತ್ತು ಲಕ್ಷ್ಮಯ್ಯ ಜಿಲ್ಲಾ ಉಪಾಧ್ಯಕ್ಷರು, ಮತ್ತು ಜಿಲ್ಲಾ ಸಮಿತಿ ಸದಸ್ಯರು ಪ್ರಕಾಶ್, ಮತ್ತು ಜಿಲ್ಲಾ ಉಪಾಧ್ಯಕ್ಷರು ಮಂಜುನಾಥ್ ಅಂತ. ಮೈಸೂರಿನ ಮಾನಸ ಗಂಗೋತ್ರಿಯ ವಿಶ್ವವಿದ್ಯಾನಿಲಯದಲ್ಲಿ ಡೈರೆಕ್ಟ್ರು ಆದಂಥ ಶ್ರೀ ಜೆ ಚಂದ್ರಶೇಖರ್ ಅವರು ಒಂದು ವಿಚಾರ ಸಂಕಿರಣವನ್ನು ನಡೆಸಿದ್ದಾರೆ. ಇದು ಸಂಪೂರ್ಣ ತಮಗೆಲ್ಲ ಗೊತ್ತಿದ್ದಂಗೆ ಕಾನೂನು ಬಾಹಿರ ಮತ್ತು ಸರ್ವೋಚ್ಚ ನ್ಯಾಯಾಲಯದ ಆದೇಶವನ್ನು ಉಲ್ಲಂಘನೆಯಾಗಿರೋದು ಸ್ಪಷ್ಟವಾಗಿದೆ. ಆದರೂ ಸಹ ನಾವು ಆ ವಿಷಯವನ್ನು ಕೈಗೆತ್ತಿಕೊಂಡು ನಮ್ಮ ಅಧ್ಯಕ್ಷರು ಮೊನ್ನೆ ಜಿಲ್ಲಾಧಿಕಾರಿಗಳ ಮೂಲಕ ತಮಗೆಲ್ಲರಿಗೂ ಗೊತ್ತಿದ್ದಂಗೆ ರಾಜ್ಯಪಾಲರಿಗೆ ಅವ್ರ ವಿರುದ್ಧ ದೂರು ಕೊಟ್ಟಿದ್ದಾರೆ ನಮ್ಮ ಶಿವಮೊಗ್ಗ ಜಿಲ್ಲಾ ಸಮಿತಿ ವತಿಯಿಂದ. ಅಲ್ಲ, ಅದೇನೇ ಮಾಡಿದರು, ಯಾರೇನೇ ವಿಚಾರಣಾ ಸಂಕೀರ್ಣ ಮಾಡಿದ್ರು ಅದು ನಮ್ಮ ಸರ್ಕಾರದ ವಿರುದ್ಧವಾಗಿ ಆಗಿದ್ದರೆ, ರಾಜ್ಯ ಸರ್ಕಾರದ ಆದೇಶಗಳ ವಿರುದ್ಧವಾಗಿ ಆಗಿದ್ದರೆ ಅವಕಾಶ ಇದೆ ಅಂತ ನಾವು ಭಾವಿಸ್ತೀವಿ. ಆದರೆ ನ್ಯಾಯಾಲಯಗಳ ವಿರುದ್ಧ, ಅಂದರೆ ಸರ್ವೋಚ್ಚ ನ್ಯಾಯಾಲಯದ ವಿರುದ್ಧ ಆದೇಶದ ವಿರುದ್ಧವಾಗಿ ವಿಚಾರಣಾ ಸಂಕೀರ್ಣಗಳು ಇನ್ನೂ ನಡೀತವೆ ಅಂದರೆ ತಾವು ದಯಮಾಡಿ ಪ್ರಜ್ಞಾವಂತರಿದ್ದೀರಿ, ಗಮನಿಸಿ. ಇದು ಕಾನೂನಿನ ಮತ್ತು ನ್ಯಾಯಾಂಗದ ಉಲ್ಲಂಘನೆ ಅಲ್ವಾ? ಬಂದಿದೆ, ಬರ್ತಾ ಇದ್ದಾವೆ, ಇನ್ನೂ ಬರ್ತಾ ಇದ್ದಾವೆ. ಈಗ ಸದಾಶಿವ ಆಯೋಗದ ರಚನೆ ಆದಾಗ ಮತ್ತು ವರದಿ ಬಂದ ನಂತರದ ಸಮಯದಲ್ಲೂ ಕೂಡ ತಮಗೆಲ್ರಿಗೂ ಗೊತ್ತಿದ್ದಂಗೆ ವಿರೋಧಗಳು ಬಂದಿದ್ವು. ಅದಾದಮೇಲೆ ಮಾಧುಸ್ವಾಮಿ ಆಯೋಗದ ನೇತೃತ್ವದಲ್ಲಿ ಎಲ್ಲ ಜಾತಿಯನ್ನು ಲೀಡರ್ಗಳನ್ನ ಒಳಗೊಂಡಂತೆ ಕಮಿಟಿ ರಚನೆ ಮಾಡ್ತು. ಆ ಕಮಿಟಿ ವರದಿ ಬಂದಾಗಲೂ ಸಮೇತ ವಿರೋಧಗಳನ್ನ ಮಾಡ್ತಾನೆ ಬಂದರು. ಕೊನೆಗೆ BJPಲಿದ್ದಂಥವ್ರು ಕಾಂಗ್ರೆಸ್ಸಿಗೆ ಹೋಗಿ ಸಿದ್ದರಾಮಯ್ಯನವರು ಹತ್ರ ಹೇಳಿ, ಇಲ್ಲ ನಾನು ಅದಕ್ಕೇನೆ 5 ವರ್ಷ ಅದನ್ನು ತಡೆ ಹಿಡಿದಿದ್ದು ಅಂತಲೂ ಕೂಡ ಹೇಳಿಸಿದರು ಮಾಧ್ಯಮಗಳ ಮುಂದೆ. ಆದರೆ ಇದೆಲ್ಲದನ್ನು ಮೀರಿ ಕೇಂದ್ರ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಪರವಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಈ ಸ್ಪಷ್ಟವಾಗಿ ಆದೇಶ ನೀಡಿದ ಮೇಲೆ ಮತ್ತು ಇದ್ರ ವಿರುದ್ಧವಾಗಿ ವಿಚಾರ ಸಂಕಿರಣಗಳು ಅಲ್ಲಲ್ಲೇ ನಡೀತವೆ ಅಂದರೆ ಇದು ಎಷ್ಟರ ಮಟ್ಟಿಗೆ ಸರಿ, ಎಷ್ಟರ ಮಟ್ಟಿಗೆ ಅಲ್ಲ. ಇದು ಸ್ಪಷ್ಟ ಉಲ್ಲಂಘನೆ, ಕಾನೂನು ಮತ್ತು ನ್ಯಾಯಾಂಗದ, ನಮ್ಮ ದೇಶದ ಕಾನೂನು ಮತ್ತು ನ್ಯಾಯಾಂಗದ ಉಲ್ಲಂಘನೆ. ಇದನ್ನು ಯಾರು ವಿಚಾರ ಸಂಕಿರಣ ಮಾಡ್ತಾರೆ, ಇದಕ್ಕೆ ಯಾರು ಮತ್ತೊಂದು ಮತ್ತೊಂದು ಇದನ್ನು ಮಾಡ್ತಾ ಹೋಗ್ತಾರೆ, ಇವರೆಲ್ಲರೂ ಸಂವಿಧಾನದ ವಿರೋಧಿಗಳೇ, ನ್ಯಾಯಾಂಗದ ವಿರೋಧಿಗಳೇ, ಕಾನೂನು ವಿರೋಧಿಗಳೇ. ಇದು ಕರ್ನಾಟಕ ಮಾದಿಗ ದಂಡೋರ ಪ್ರಪ್ರಥಮವಾಗಿ ಇಂಥ ಕಾನೂನು ಬಾಹಿರ ಚಟುವಟಿಕೆಗಳನ್ನ ನಡೆಸ್ತಕ್ಕಂಥ ವ್ಯಕ್ತಿಯಾಗಲಿ, ಸಂಘಟನೆಗಳಾಗಲಿ, ಬೇರೆ ಜಾತಿಗಳಾಗಲಿ ಅದನ್ನು ಮೊಟ್ಟ ಮೊದಲನೇದಾಗಿ ಕರ್ನಾಟಕ ಮಾದಿಗ ದಂಡೋರ ವಿರೋಧಿಸ್ತದೆ.
ಇದು ಒಂದು ವರ್ಷ ಕಾಲ ಅಥವಾ ಕೇವಲ 5 ವರ್ಷಗಳ ಕಾಲ ಮಾಡಿದಂಥದ್ದಲ್ಲ. ಅನೇಕ ಸರ್ಕಾರಗಳು ಬಂದವು, ಅನೇಕ ಸರ್ಕಾರಗಳು ಬಂದ ಮೇಲೆ ಅನೇಕ ಆಯೋಗಗಳು ಬಂದವು. ಎಲ್ ಜಿ ಹಾವನೂರು ವರದಿ ಇರ್ಬೋದು, ದೇವರಾಜ ಅರಸು ಕಾಲದಲ್ಲಿ ಎಲ್ ಜಿ ಹಾವನೂರು ವರದಿ ಇರ್ಬೋದು, ನಂತರದಲ್ಲಿ ಸದಾಶಿವ ಆಯೋಗದ ವರದಿ ಇರ್ಬೋದು, ನಂತರದಲ್ಲಿ ಆಯೋಗ ಮಾಧುಸ್ವಾಮಿಯವರ ಆಯೋಗ ಇರ್ಬೋದು. ಈ ಎಲ್ಲ ಸಮಗ್ರವಾದಂಥ ಪರಿಶೀಲನೆ ಮಾಡಿ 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 ಅಂತಿಮ ಘಟ್ಟದಲ್ಲಿ ಇದು ಆದೇಶ ಆಗಿರ್ತಕ್ಕಂಥದ್ದು ಸರ್ವೋಚ್ಚ ನ್ಯಾಯಾಲಯದಲ್ಲಿ. ಸರ್ವೋಚ್ಚ ನ್ಯಾಯಾಲಯದ ಆದೇಶವನ್ನು ಪ್ರಶ್ನೆ ಮಾಡುವಂಥ ಹಕ್ಕು ಯಾರಿಗಿದೆ? ತಮಗೆಲ್ರಿಗೂ ಗೊತ್ತಿದ್ದಂಗೆ, ನಮಗೆಲ್ರಿಗೂ ಗೊತ್ತಿದ್ದಂಗೆ ರಾಷ್ಟ್ರಪತಿ ಒಬ್ಬರಿಗಿದೆ. ಆದರೆ ರಾಷ್ಟ್ರಪತಿ ಅವರಲ್ದೇ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೇವಲ ರಾಜ್ಯದ ಕೆಳಗಡೆ ಇರ್ತಕ್ಕಂಥ ಬೆರಳೆಣಿಕೆಯ ಕಾನೂನಿನ ಅರಿವಿಲ್ಲದಂಥ ಉದ್ದಟತನದಂಥ ವ್ಯಕ್ತಿಗಳು ತಮ್ಮ ತಮ್ಮ ಸ್ವಾರ್ಥಕ್ಕೋಸ್ಕರ ಈ ರೀತಿ ಕಾನೂನು ಬಾಹಿರ ಚಟುವಟಿಕೆಗಳನ್ನ ಮಾಡ್ತಾರೆ. ಅಂಥವ್ರ ಮೇಲೆ ಸರ್ಕಾರ ಕೂಡಲೇ ಕಾನೂನು ಕ್ರಮ ಜರುಗಿಸಬೇಕು. ಮತ್ತು ಅದನ್ನು ಕರ್ನಾಟಕ ಮಾದಿಗ ದಂಡೋರ ಸ್ಪಷ್ಟವಾಗಿ ಅಂಥವ್ರನ್ನ ವಿರೋಧಿಸ್ತದೆ.